ನೋಡ್ರಿ, ನಾವು ಬಂದವಿ ಸಿರ್ಸಿಗೆ. ಎಳಿ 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 ಹಾಕಿದ ಹಾಕಿದ ಗಾಡಿ ಹಾಕಿದ. ಇಲ್ಲಿ ನೋಡಿ, ಕಾಲ್ ಕಾಲ ಲಿಂಗದ ಎಲ್ಲಿ ಅಡ್ಡಾಡಿ ನಾನು. ಬಾಹುಬಲಿ ಬಾಹುಬಲಿ ಹಳಿ ಬಾಡಿ ತೋರ್ಸ್.
ನಾವು ಬಾಯಿ ಮುಚ್ಕೊಂಡಿದ್ದೀವಿ.
ನಾವು ಈ ಶಿವಲಿಂಗಗೆ ಏನಾದ್ರೂ ಮಾಡ್ಬೇಕಲ್ಲ ಈಗ. ಕಾಲಿಟ್ಟಲ್ಲೆಲ್ಲ ಶಿವಲಿಂಗ ಕಾಣ್ತಾವಣ ಇಲ್ಲಿ. ಇಲ್ಲಿ ಏನಾರು ಫೋನ್ ಬಿತ್ತಂದ್ರಳಿ. ಈ ಸೇತುವೆ ಮೇಲೆ ಹತ್ತು ಜನ ಅಷ್ಟೇ ಓಡಾಡ್ಬೋದಂತೆ. ಸಿರ್ಸಿ ಯಾಕಾದ್ರೂ ಬಂದೆ ಅಂತ ಅನ್ಸತ್ತ ನೋಡಿ. ರೋಡ್ ಮಾಡಿ ಮೇಲೆ ಬರ್ಬೇಕು ಆದ್ರ ಈ ಬಿದ್ದಿಲ್ಲವ. ಅಲ್ಲಿ ಮುಂದೆ ಹೊಂಟಾನ ಗಾಡ್ಯಾನ ಬೀಳ್ತದವ. ಇಲ್ಲಿ ಕಾಡಿದು
ನೋಡಿ ಗಾಯ್ಸ್,
ಏನಿದು ಕಾಡು? ರಾತ್ರಿ ಕಾಡ್ನೆ ಮಕಾನೇನು?
ನಾಡು ಸಾಕಾಗ್ಯದಂತ ಕಾಡಿಗೆ ಬಂದಿ ಗಾಯ್ಸ್.
ಎಳಿ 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 ಹಾಕಿದ ಹಾಕಿದ ಗಾಡಿ ಹಾಕಿದ.
ಜರ್ಕಂದ್ ನೋಡಿ ಮಾಡ್ತಾ
ಬಹಳ ದೊಡ್ಡ ಶುದ್ಧ ಅವಮಾನ ಅದು.
ಮಣ್ಣ ಕಿತ್ಕೊಂಡ್ ಹೋಗ್ಬಿಟ್ಟೈತಿ ಗಾಲಿಗೆ.
ಯಪ್ಪ ಅಂತ ಗಾಡಿ ಸದ್ಯಕ್ಕೆ ಬೀಳಿಲ್ಲ ಗಾಡಿ. ಆದ್ರೆ ಕಾಡ್ ನೋಡ್ರಿ, ಕಾಡ್ ಕಾಡ್ ಹೆಂಗೈತ್ ನೋಡ್ರಿ.
ಕಾಡಲ್ಲೊಂದು ಸೊಪ್ಪು ಸಿಗ್ತದೆ.
ಗಾಡಿ ಸ್ಟೇಜ್ ಮಗ್ಸಂಗಿದ್ವಿ ಅನ್ನೋದನ್ನ.
B M W B M W ಯಾವ್ದಲ್ಲಿ ಅದು? Skoda Skoda. ಇವಾಗ ನಮ್ಮ ಪಯಣ ಸಿರ್ಸಿ ಕಡೆಗೆ. ನೋಡ್ರಿ ಇಲ್ಲಿ ಆ ಜೋಗಿ ಸರ ಅಂತಿದು ಊರು. ಸೀದಾ ಹೋಗ್ ಸೀದಾ ಹೋಗ್.
ಮುಂದೋಗಿ ಲೆಫ್ಟ್ ತಗೊಂಡು ಲೆಫ್ಟ್ ಹೊಡಿಬೇಕು.
ಆ ಕಾನ್ ನಗರ.
ಎಲ್ಲ ವಿಡಿಯೋ ನೋಡ್ಬೇಕ
ಏ ಅಣ್ಣ, ಎಷ್ಟು ಗುಂಡೆದವ್ಲಿ ಅಣ್ಣ ಇಲ್ಲಿ.
ಇಲ್ಲಿ ಅಪ್ಗಳಿರುತ್ತೆ, ಡೌನ್ಗಳಿರುತ್ತೆ, ತಿರುವುಗಳಿರುತ್ತೆ.
ಆಗ ಮರ
ಅಲ್ಲ, ನಮ್ಮ ಅಣ್ಣ ನೋಡ್ಬೇಕ ವಿಡಿಯೋನ. ಹಾಕಿದ ಹಾಕಿದ.
ಇಲ್ಲಿ ನೋಡಿ ಎಷ್ಟು ಗುಂಡಿದಾವ. ಈ ಸ್ವಿಮ್ಮಿಂಗ್ ಪೂಲ್ ಏನಿದೆ? ಇಟ ಇಟ ಇಟ
ಹಾ
ಆಗ ಅಣ್ಣ ಧೂಳು.
ಹಾ ನನ್ ಕೈಲಿ ಆಗ್ತಾ ಇಲ್ಲ ಅಣ್ಣ. ಚುಬ ನೋಡ್ಗ ಇಂಥದ್ರಾಗ
ಆಗ ಮರ ಎಲ್ಲೆಲ್ಲಿ ಹೋಗಾರ್ಲಿ ಅವ್ರು.
ಅಡ್ಸಿ
ಇದೇನ್ ನೀರು ಏನಿರ್ಬೋದು ಇದು? ಹಂಗ ನೀರಿಲ್ಲವು, ಏನ ಮೀನಾಗಿನ ಸಾಕ್ತಿರ್ಬೋದು.
ಇಲ್ಲಿ ಈ ಕಡೆ ಸೈಡ.
ಹ್ಮ್
ಹಾ ಹಾ
ಇದ್ರಾಗ ನೈಟ್ ಒಂದ್ ನೈಟ್ ಕಾಡ್ನ ಯಾರು ಮಕ್ಕಂಬಿಟ್ರ.
ರಾಡೆ ಹೋಗಿ ನೀ ಕಾಡ ಅನ್ನಕೋತೀನಿ, ರಾಡೆ ಹೋಗಿ ಗಾಡಿ ಐತಿ ಬರಕಂತ ಆಗಳಂಗ ದಬ್ಬ.
ಓ ಕಾಡು ಕಾಡಳಿ ಇದು, ಕಾಡಲ್ಲ ಇದು, ರಾಡಿ ರಾಡಿ. ಹೇಳಿ ಮ್ಯಾಲೆ ತೂಗಂಬ ಅಲ್ಲಿ ಸುಮ್ಮನೆ ನಾಳೆ.
ಹ್ಮ್ ಮ್ಯಾಲ ಹತ್ತಿ ಹೋಗ.
ಹ್ಞೂ, ಎಲ್ರು ಬರತ್ತಾರಲ್ಲ ಈ ಕಡೆ ಮ್ಯಾಲೆ, ನಾವು ಈ ಕಡೆ ಬರತ್ತಾವ ಸುಮ್ಮನೆ.
ಓಸಿ ಗಾಡಿ ಪೋಸ್ ನೋಡು.
ಏ ಮಗ ಧೂಳಿಗೆ ವಾಪಸ್ ಬರೋ ಹೊತ್ನೆ ಬೇರೆ ದಾರಿಯಲ್ಲಿ ಬರ್ಬೇಕ್ಲೆ. ಯಾವ್ರಿಂದ ಬಂದಿಲ್ಲ?
ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್.
ಹ್ಞೂ, ಬೆಂಗ್ಳೂರು. ಲೇ, ಬೆಂಗಳೂರಿಗೆ ಹೋಗ್ಬೇಕ್ಲೆ ನೀನು. ಯಾವ್ದೋ ಜೂ ಐತ್ ನೋಡಿ ಇಲ್ಲಿ, ಜೂಲ ಶಾಲ್ಮಲ ಶಿಲ್ಪವನ. ಎಲ್ಲೇನ ನೋಡಿ ರೈಟ್ ತಗೋಬೇಕಂದ ಫೋನ್ ಮಾಡಿ. ಏನ್ ಹೇಳಿ, ಎಷ್ಟು ಮರ ಎಲ್ಲ ಕಡ ಮರ ಗಿರ ಎಲ್ಲ ಕಡ್ದು ಬಿಟ್ಟಾರಲ್ಲ ನೋಡ್ರಿ ನೋಡ್ರಿ ಅಲ್ಲಿ ಮರ ಎಲ್ಲ ಕಡದು ಕೆಳಕ್ ಹಾಕ್ಯಾರ. ಏ ಸ್ವಲ್ಪ ಸ್ಲೋ ಲೇ, ವಿಡಿಯೋ ಅಳಗ್ಯಾಡ್ತತಿ.
ಮತ್ತೆ ಅಲ್ಲಿ ಅಂಶ ಅಲ್ಲಿ ಅಂಶತ್ಲೆ ಈಗ
ಐಫೋನ್ ಅಲ್ಲ ನಂದು, ನಂದು ಐಫೋನ್ ಇಲ್ಲಪ್ಪ, ಬಡವರು ನಾವು.
ನಮ್ಮ ಹತ್ರ ಪ್ರಿಂಟಿಂಗ್ ಮಿಷಿನ್ ಇದೆಯಾ?
ನೋಡ್ರಿ, ನಾವು ಬಂದವಿ ಸಿರ್ಸಿಗೆ. ಸಿರ್ಸಿಗೆ ನಾವಿಬ್ರು, ಇನ್ನಿಬ್ರು ಇದಾರ್ ತಡ್ರಿ. ಬರ್ಲಿ ಜಲ್ದಿ ಜಲ್ದಿ. ಅವರಿಬ್ರು ನಾವಿಬ್ರು ನಾಲ್ಕು ಜನ ಬಂದವಿ ಸಿರ್ಸಿಗೆ. ಸಿರ್ಸ್ಯಾಗ ಏನೈತಿ ಅವ್ನು ನೋಡಿ ನೋಡ್ಬಿಡಣ ಬರ್ರಿ ಹೋಲೆ.
ಚಲೋ.
ಕೀಲಿ ಕೊಟ್ಟ ಗೊಂಬೆಯಂತೆ ಈ ಭೂಮಿ ಮಜ ನೋಡುತ್ತಿರುವ ಬೇನಾಮಿ, ಬೇಲಿ ಹಾರಿ ಹೊರಟ ಮೆರವಣಿಗೆ ನಕಾಶೆ ಇರದ ಆಸಾಮಿ. ಕತ್ತಲಾಚೆ ಏನಿದೆ ತಿಳಿಯದೆ ನುಗ್ಗುವ ಈ ತಯಾರಿ, ಬೆಳಕು ಕಾಣೋ ಭರದಲ್ಲಿ ಹಿಂತಿರುಗಿ ನೋಡದ ಸವಾರಿ, ಸಂಚಾರ ಕಾಣದೂರಿಗೆ ಅಲೆಮಾರಿಯೇ.
ಸರಿ ಯಾಕೆ ಕೊಟ್ಟೋಗ್ಯದ ನೋಡು.
ಆ ಹಳಿ ಒಂಥರ ಸಣ್ಣ ಗಾಳಿ ಬೀಸ್ದಂಗ ಆಕತ್ಲೆ.
ಸಣ್ಣ ಗಾಳಿ ಬಿಸಕ್ ಹೊಂತೈತಿ, ಓ ಮಂದಿಗೆ ಹೆಂಗ್ ಹೋಗ್ತಿ ಅಂತ ಗೊತ್ತಾತ್ ನನಗೆ ಅದ್ರ.
ಎಲ್ಲ ಇಲ್ಲೇ ಮಕ್ಕಂತಾರಪ್ಪ. ಈ ಪಾರ್ಕಿಂಗ್ ಎಲ್ಲ ವ್ಯವಸ್ಥೆ ಐತಲ್ಲ ಹಳಿ.
ಇಲ್ಲಿ ಐತಿ, ಏನೈತಿ ಇಲ್ಲಿ?
ಏನ್ ನಿಲ್ಲಿಸಲೇ ಜೋ.
ಅಲ್ಲಿ ಒಳಗೈತೆ.
ಸಿರ್ಸಿ ಹದಿನೈದು ಕಿಲೋಮೀಟರ್ ಐತಿ ಇಲ್ಲಿಂದ. ಹ್ಮ್ ಹಾಯ್ ಫ್ರೆಂಡ್ಸ್, ನಾವಿವತ್ತು ಸಿರ್ಸಿ ಬಂದಿದ್ವಿ. ಸಿರ್ಸಿಯಿಂದ ಒಂದು ಹದಿನೈದು ಕಿಲೋಮೀಟ್ರ್ ಸಹಸ್ರಲಿಂಗ ಅಂತ ಇದೆ. ಇವಾಗ ಅಲ್ಲಿಗೆ ಬಂದವಿ. ಈಗ ಬರ್ರಿ, ಚಪ್ಪಲ್ ಇಲ್ಲೇ ಬಿಟ್ಟು ಹೋಗ್ಬೇಕು, ಚಪ್ಪಲ್ ಇಲ್ಲೇ ಬಿಟ್ಟು ಹೋಗಂಬರ್ರಿ. ಏ ಪೊಲೀಸ್. ಹಾ ತಡಿಪ, ಇಲ್ಲೇ ಶಿವಲಿಂಗ ಐತಿ. ನಮಸ್ಕಾರ ಮಾಡಿ ಹೇಳಿ. ಬರ್ರಿ ಬರ್ರಿ, ನೀರಾ ಹೋಗಂಬರ್ರಿ, ನೀರಾ ಹೋಗ್.
ಬರ್ತಿ ಈ ಕಡೆ ಬರ್ತೀಯ, ಈ ಕಡೆ ಬರ್ತೀನಿ ನೀನು.
ಹಾ ಏನು? ಹ್ಞೂ ಬರ್ತಾನೆ. ಯಾಕ?
ಬಿದ್ದು ಅಂದ್ರೆ ಕೊಯ್ದ ಹೊಡ್ತಾನ.
ಏ ಅಷ್ಟು ಅಲ್ಲಿ ಹೇಳಿ ಅಲ್ಲ, ಅಲ್ಲಿ ಕಲ್ಲದ ನೋಡು, ಕಲ್ಲಿನ ನಡ್ಕೊ.
ಏ ಜರುಗ್ತಾವಲ್ಲ ಕಲ್ಲು.
ಕಲ್ಲು ಮೇಲೆ ಹೋಗ್ತಿ.
ಹಾ
ಕಲ್ಲಿನಲ್ಲಿ ಹೋದ್ರ ಬೀಳ್ತೈತಿ ನೋಡು.
ಇಲ್ಲಲ್ಲಿ ಇದ್ರ ಮೇಲೆ ಹಿಂಗ್ ಬಾ ಇಲ್ಲಿ ಹಳಿ, ಇಲ್ಲಿ ಬಾ ಇಲ್ಲಿ,
ಹೌದು ಒಳ್ಳೆ, ಅದು ಎಲ್ಲಿ ಮಟ ಐತಿ ಅಲ್ಲಿ ಹೋಗೋದಾದ್ರ
ಅಲ್ಲಲ್ಲಿ ಹೇಳಿ.
ಪ್ಯಾಂಟ್ ಎಲ್ಲ ಸಿಕ್ಕಲಿ.
ಈ ಪ್ಯಾಂಟ್ ಹಳಿ,
ಅಲ್ಲಿ
ಈ ಒಬ್ರು ಬರ್ಲಿ ಹಿಡ್ಕೊಳಕ್ ಜೊತೆಗೆ. ಯಪ್ಪ ನೀರ್ ಏನ್ ಸ್ಪೀಡ್ ಐತ್ಲಿ ಹೇಳಿ. ಲಿಂಗ ತೋರ್ಸಂಬ, ಲಿಂಗ ಲಿಂಗ. ಏ ಬಾಲಿ ಮರ್ಯ, ಇಲ್ಲೇ ನಿಂತ್ಕೊಂಡ್ ಇಲ್ಲೇ ನಿಂತ್ಕೊಂತಾವ ನೋಡಿ ಅವ್ರು. ಅಲ್ಲೇ ಬಂದ್ಬಿಟ್ಟನ್ ಪಾ, ಏನ್ ಮಾಡಕ್ಕಾಗಲ್ಲ. ಯಪ್ಪ ಲಿಂಗ, ಓ ಲಿಂಗ ನೋಡ್ರಿ, ಲಿಂಗನ ಇಶ್ ಎಷ್ಟೆಷ್ಟು ಕೆತ್ತಾರ್ಲಿ ಅಣ್ಣ, ಸಣ್ಣ ಸಣ್ಣದು. ಯಪ್ಪ ಜಾರಿ ಬೀಳ್ತಾನೆ. ಏ ಅಣ್ಣ ಬರ್ಲಿ. ಯಪ್ಪ ಎಷ್ಟು ಲಿಂಗ ಅದಾವಲ್ಲಿ ಹೇಳಿ, ಅಲ್ಲಿ ನೋಡು ಅಲ್ಲೆಲ್ಲ ಅದಾವು.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಅಯ್ಯಪ್ಪ ದುಡ್ಡು ಗಿಡ್ಡಿಟ್ಟಾರ, ಎಷ್ಟು ಲಿಂಗ ಅದಾವ ನೋಡ್ರಿ. ಯಪ್ಪ ಈಗನ ಬಿದ್ದಾನಿ ಹಳಿ, ಈ ಕಡೆಯಿಂದ ಆ ಕಡೆ ಹಾರ್ಲೆ
ಶಬ್ಬಾಸ್ ಬೇಟಾ.
ತಡಿಪ. ಇಲ್ಲಿ ನೋಡಿ ಕಾಲ್ ಕಾಲ ಲಿಂಗ ಅದಾವ, ಎಲ್ಲಿ ಅಡ್ಡಾಡ್ಲಿ ನಾನು. ಚೆನ್ನ ಹೇಳಿ ಏನೋ ಹೆಸರು ಬರ್ದಾರ್ಲಿ, ನನಗೆ ಗೊತ್ತಾಗತ್ತಿಲ್ಲ ಇದು. ನೀವು ಕಮೆಂಟ್ ಮಾಡ್ರಿ ನಿಮಗೆ ಏನಾದ್ರೂ ಗೊತ್ತಾಯ್ತಂದ್ರೆ. ಎಷ್ಟು ಲಿಂಗ ಅದಾವ ನೋಡ್ರಿ ಇಲ್ಲಿ. ಇಲ್ಲಿ ಸಾವಿರಾರು ಲಿಂಗ ಇರೋದಕ್ಕೆ ಇದಕ್ಕೆ ಹೆಸರು ಸಹಸ್ರ ಲಿಂಗ ಅಂತ ಹೆಸರಿಟ್ಟಾರಂತ. ಹೆಸರು ಕೆತ್ತಾರ ನೋಡಿ, ಶಿವಮಣಿ. ಶಿವಮಣಿ ಆಯ್ತು ಏನಾಯ್ತು ನೋಡ್ರಿ ಇದು. ಅಯ್ಯಪ್ಪ ಏ ಸ್ಕೂಲ್ ಹುಡ್ರೆಲ್ಲ ಬಂದಾರ ಅಲ್ಲಿ ಟ್ರಿಪ್ಪಿಗೆ. ಕಾಲಿಟ್ರೆ ಶಿವಲಿಂಗ ಅದಾವು, ಆದ್ರೆ ಲಿಂಗದ ಮೇಲೆ ಕಾಲಿಡಾಕತ್ತಿಲ್ಲ ನಾನು, ಕಲ್ಲಿನ ಮೇಲೆ ಇಡಾಕತ್ತಾನಿ. ಮನೆ ಕಟ್ಟಕತ್ತಿ?
ಮನಿ ಕಟ್ಟಾಕ
ಹಾ ಕಟ್ ಹೇಳಿ, ಕಟ್ ಕಟ್. ನಮ್ಮ ಮಂಜ ಮನೆ ಕಟ್ಟಾಕತ್ತಾನ.
ನಾ ಮನೆ ಕೆಡಿಸ್ತೀನಿ. ನಮ್ ನಾಗೇನಂತಾರ ಅಮರ ಪ್ರೇಮಿಗಳು ಇರ್ತಾರಲ್ಲ, ಬರ್ದಾರ ನೋಡಿ ಏಡಿ ಅಂತ.
ಹುಟ್ಟದಾಗಿದ್ದ ಸಾಯೋ ತನಕ ಬರೀ ನೋವಲ್ಲೇ ಆಗೋಯ್ತಲ್ಲ.
ಏಡಿ ಏಡಿ. ಹಾ ಹೋಗ, ಬರಲ್ಲ ನಾವು, ನಿಜ ಬರಲ್ಲ ಇವತ್ತು. ಫ್ರೆಂಡ್ಸ್, ಎಷ್ಟು ಶಿವಲಿಂಗ ಅದಾವ ಅಂತ ಅಂದ್ರೆ ನಿಮ್ಗೆ. ಹಾ ಏ ಮಂಜ ಮಂಜ ಬಟ್ಟಿ ಬಿಚ್ಚ,
ಮಂಜಣ್ಣ ಮಂಜಣ್ಣ ಏ ಮಂಜಣ್ಣ.
ಮಂಜ ಬಟ್ಟಿ ಬಿಚ್ಚ ಅಂತ ತಡ್ರಿ ತೋರಿಸ್ತೀನಿ. ಮಂಜಂದಿದೆ ಅಲ್ಲ ಹೇಳಿ, ಮಂಜಂದ ಇದು. ಮಂಜ ಬಟ್ಟೆ ಬಿಚ್ಚಾನ ಯೂಟ್ಯೂಬ್ನ್ಯಾಗ ಹಾಕ್ತಾನೆ ಇವತ್ತು. ಹಾ ಹೇಳಿ ಜಿಮ್ ತೋರ್ಸು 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 ತೋರ್ಸು. ಫಸ್ಟ್ ಇವಂದ ತಮ್ಮೇಲೆ ಇವಂದ ಹಾಕ್ತಾನೆ. ಹೌದು, ಏನ ಬಾಹುಬಲಿ ತರ ಎತ್ಕೊಂಬರ್ತೇನೆ ಶಿವಲಿಂಗನ? ಹಾ ಮಂಜೆ ಎತ್ಕೊಂಬಾಳಿ. ಮಾ ಇಶ್ ಹಳ್ಳಿ ಐತ್ ನೋಡಿ ಹೇಳಿ ಶಿವಲಿಂಗ ಅಲ್ಲೈತ್ ನೋಡಲ್ಲಿ, ಎತ್ಕೊಂಬರ ಅಂತದಿಲ್ಲ ಅದು. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬರ್ಲಿ ಅಣ್ಣ, ಅಲ್ಲಿ ನಿಂತ್ಕೊಂಡ್ ಏನ್ ಮಾಡ್ತೀರಿ? ಒಂದ್ ಹೂವರ ತಂದಿರಿ ಶಿವಲಿಂಗಗ. ಸಾವಿರ ಅಲ್ಲ, ಸಾವಿರಕ್ಕಿಂತ ಜಾಸ್ತಿನ ಅದಾವ ಶಿವಲಿಂಗ ಅಲ್ಲಿ ಹೇಳ್ಬೇಕಂದ್ರ. ಯಪ್ಪ ಮತ್ತೆ ಹಾ ಬಾಹುಬಲಿ ಬಾಹುಬಲಿ ಹಳಿ ಬಾಡಿ ತೋರ್ಸ್. ಆ ನಕ್ಕನ್ ಬೆಂಕಿ
ಸಮುದ್ರದಲ್ಲಿದ್ದಾಗ ಚಂಡಮಾರುತಗಳು ತಮ್ಮ ಶಕ್ತಿಯನ್ನು ವೃದ್ಧಿಸಿಕೊಂಡು ಬರುತ್ತವೆ.
ಹಳಿ ನೀರು ಕೊಡ. ಈಗನ ಬಿದ್ದ ನೀನು ಮಂಜ, ಈಗನ ಬಿದ್ದ ಸುಮ್ಮನಿರ್ಲಿ ಅಣ್ಣ, ನಾ ವಿಡಿಯೋ ಮಾಡತ್ತ ನೋಡಿ ಎಷ್ಟು ಜನ ಅದಾರ ಇಲ್ಲಿ, ಎಷ್ಟು ಜನ ಅದಾರ ಹೇಳಿ. ಸಹಸ್ರಲಿಂಗ ಇಲ್ಲಿ ನೋಡಿ, ಎಷ್ಟು ಅದಾವ ಶಿವಲಿಂಗ ಹೇಳಿ. ಆ ಕಡೆ ಅದಾವಲ್ಲಿ ಶಿವಲಿಂಗ ಜಾಸ್ತಿ, ಈ ಕಡೆ ಇಲ್ಲ ಅಷ್ಟೊಂದು. ಅಲ್ಲ, ಈ ಕಡೆ ಹುಡ್ರು ಈಜುಡ ಕಷ್ಟ ಬಂದಾರ, ಆ ಕಡೆ ಅದಾವ ಹೇಳ್ಬೇಕಂದ್ರ. ಹೇಳಿ ಬಂದ್ರ ಬರ್ಲಿ ಇಲ್ಲಿ ಕೆಳಗ. ಇಲ್ಲಿ ವಿಡಿಯೋ ಮಾಡಾತನಿ, ಒಬ್ಬನೇ ಇಲ್ಲ ನನ್ನ ಹತ್ರ.
ಬನ್ನಿ ಬನ್ನಿ, ಬೆಲೆನೇ ಇಲ್ಲ ನಿನಗೆ.
ಏ ನನಗೇನು ರೆಸ್ಪೆಕ್ಟ್ ಇಲ್ವಾ? ನಂಗೆ ರೆಸ್ಪೆಕ್ಟ್ ಇಲ್ವಾ? ಏ ಮಂಜ ಬರ್ಲಿ.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಎಷ್ಟು ತಿಳಿ ಅದಾವ ನೋಡಿ ನೀರು. ಹಳಿ ಒಂದ್ ರೂಪಾಯಿ ಇದ್ರ ಒಗಿಲಿ ಇಲ್ಲಿ ಕಾಣತೈತೆ ನೋಡೋಣ.
ಇಲ್ಲ, ನಿನಗೋಸ್ಕರ
ಅಲ್ಲ ಕಲ್ಲ ಕಾಣಕತ್ತಾವ, ದುಡ್ಡು ಕಾಣಲ್ಲ, ಆದ್ರೂ ಒಗಿಲ್ ನೋಡೋಣ. ನಮ್ಮ ವೀಕ್ಷಕರಿಗೆ ತೋರ್ಸೋಣ.
ಹೋಗಲ್ಲ ಹೋಯ್ತ್ಲ ಹೇಳಿ.
ಎಲ್ಲೈತ್ಲಿ ಎಲ್ಲೈತಿ?
ಇಲ್ಲ
ಏ ಎಲ್ಲೈತಲ್ಲ. ಆ ಇಷ್ಟು ತಿಳಿ ಅದಾವ ಅಂದ್ರ ನೀರು.
ಎತ್ತಗಲ್ಲ ಹೇಳಿ, ಅದು ಒಂದ್ರಲ್ಲ ಒಂದ್ ಕೋಟಿ ಮಾಡೋಣ. ಎತ್ತಗ ಎತ್ಕಂತಿಲ್ಲ ಅದನ್ನ.
ತಕ್ಕಲ್ಲಿ ಅಣ್ಣ, ದುಡ್ಡದು ದುಡ್ಡು ದುಡ್ಡು ದುಡ್ಡದು ದುಡ್ಡದು ದುಡ್ಡು.
ಏ ಅದು ಹತ್ತದ ನೀರ್ ಹತ್ತದ.
ಈ ತಕ್ಕಲ್ಲಿ ಅಣ್ಣ, ನೀನ ತಕ್ಕಬೇಕು.
ಏ ಇದ್ರಲ್ಲಿ ಒಂದು ಕೋಟಿ ಮಾಡ್ತೀವಿ ಗಾಯ್ಸ್.
ಅದು ಕೊಡಿಲ್. ಒಂದ್ ರೂಪಾಯಿದಲ್ಲಿ ಕೋಟಿ ಮಾಡಿ ತೋರಿಸ್ತೀನಿ. ಈ ಚಾಲೆಂಜ್ ನಾನು ಎಕ್ಸ್ಪೆಕ್ಟ್ ಮಾಡ್ಕೊಂತೀನಿ.
ನಾವು ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ನೋಡ್ರಿಪ್ಪ, ಇದು ಏನಂತ ಗೊತ್ತಾಗ್ತಿಲ್ಲ, ಏನೋ ಬರ್ದಾರ ನೋಡ್ರಿ. ಇದು ದೊಡ್ಡ ನಂದಿ ವಿಗ್ರಹ. ಇಲ್ಲಿ ಏನೋ ಬರ್ದಾರ ಬರ್ರಿ, ಇಲ್ಲಿ ನೋಡೋಣ್ರಿ. ನಿಜವಾಗ್ಲೂ ಇದು ಏನಂತ ಗೊತ್ತಾಗ್ತಿಲ್ಲ, ನೀವೇ ಗೊತ್ತಾದ್ರೆ ಕಮೆಂಟ್ ಮಾಡಿರಿ ಒಂದ್ಸಲ. ಈ ಹುಡ್ರೆಲ್ಲ ಕಲ್ಲೆಲ್ಲ ಇಟ್ಟೋಗ್ಯಾರಲ್ಲ. ಇದು ಶಿವಲಿಂಗ ಬಿದ್ದಿದೆ. ಯಾರೋ ಈ ಶಿವಲಿಂಗನ ತೊಳೆದು ಸ್ವಚ್ಛ ಮಾಡೋಗಿದಾರೆ ನೋಡ್ರಿ. ಸುತ್ತ ಕಾಡೈತಿ, ಕಾಡ್ ಮಧ್ಯೆ ನೀರು ಹರಿತಾ ಐತಿ. ಆ ನೀರಲ್ಲಿ ಈ ತರ ಶಿವಲಿಂಗ ಐತಿ. ಶಿವಲಿಂಗ ನೋಡಕ್ಕೆ ನಾ ಬಂದಿದ್ದೀನಿ.
ಸೂಪರ್.
ಪಾ ಶಿವ, ನನ್ನ ಈ ವಿಡಿಯೋ ನೋಡೋರಿಗೆ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಯಪ್ಪ, ಇನ್ನು ಮುಂದೆ ಹೋದ್ರೆ ಭಾಳ ಐತ್ರಿ. ಕಾಲಿಟ್ಟಲ್ಲೆಲ್ಲ ಶಿವಲಿಂಗ ಕಾಣ್ತಾವಣ್ಣ ಇಲ್ಲಿ. ನಾವು ಈ ಶಿವಲಿಂಗಗೆ ಏನಾದರೂ ಮಾಡ್ಬೇಕಲ್ಲ ಈಗ.
ಯಾರ್ರೀ ನಿಮ್ಮನ್ನು ತಡೀತಿರೋದ?
ಹ್ಮ್, ಒಂದು ಐದು ಕಲ್ಲು ತಗೋಣ. ಒಂದು, ಎರಡು, ಚೆನ್ನಾಗಿರೋ ಕಲ್ಲೇ ಸಿಕ್ತಲ್ಲ. ಮೂರು, ನಾಲ್ಕು, ಐದು. ಹಾಂ, ಐದು ಕಲ್ಲು ತಗೊಂಡು ಪಾ ತಂದೆ ನಮ್ಮ ಹುಡುಗಿಗೆ ಒಳ್ಳೇದು ಮಾಡಪ್ಪ.
ಕಾಯುವೆ ನಾನು ರೆಪ್ಪೆಯ ಹಾಗೆ ಜನುಮ ಪೂರ ನಿನ್ನನ್ನೇ.
ಹಗ್ಗ ಇಲ್ಲಿ ಏನೋ ಮಾಡ್ಯಾರ ನೋಡ್ರಿ ಇಲ್ಲಿ. ಇದನ್ನ ಹೆಂಗೆ ಮಾಡ್ಯಾರ ಅನ್ನೋದು ಗೊತ್ತಾಗ್ತಿಲ್ಲ ನನಗೆ. ಹೋಗ್ಲಿ, ಇದೊಂದು ನೋಡ್ಕೊಂಬಿಡ್ರಿ.
ಕೀಲಿ ಕೊಟ್ಟ ಗೊಂಬೆಯಂತೆ ಈ ಭೂಮಿ ಮಜ ನೋಡುತ್ತಿರುವ ಬೇನಾಮಿ, ಬೇಲಿ ಹಾರಿ ಹೊರಟ ಮೆರವಣಿಗೆ ನಕಾಶೆ ಇರದ ಆಸಾಮಿ. ಕತ್ತಲಾಚೆ ಏನಿದೆ ತಿಳಿಯದ ನುಗ್ಗುವ ಈ ತಯಾರಿ, ಬೆಳಕು ಕಾಣೋ ಭರದಲ್ಲಿ ಹಿಂತಿರುಗಿ ನೋಡದ ಸವಾರಿ, ಸಂಚಾರ ಕಾಣದೂರಿಗೆ.
ಇಲ್ಲಿ ಏನಾರ ಫೋನ್ ಬಿತ್ತಂದ್ರಳಿ
ನೀ ಬಿಡ ನೋಡ್ಕ.
ಅಲ್ಲ, ಇಲ್ಲಿ ಏನಾರ ಫೋನ್ ಬಿತ್ತಂದ್ರ ನಿಜ.
ಜಂಪ್ ಹೊಡೆ ಕುಂತಲ್ಲಿ.
ಅಯ್ಯಪ್ಪ, ಎದ್ರಿ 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 ವಿಡಿಯೋ ಮಾಡೋಕಪ್ಪ. ಮೊದ್ಲ ಸ್ಟಿಕ್ ಸರಿ ಇಲ್ಲ.
ಫ್ರೆಂಡ್ಸ್, ಇವಾಗ ಇಲ್ಲಿ ಸಹಸ್ರಲಿಂಗ ನೋಡ್ಕೊಂಬಂದ್ವಲ್ಲ, ಆ ನದಿ ಮೇಲ್ಗಡೆನೇ ಈ ಸೇತುವೆ ಇರೋದು. ಯಾಕಂದರೆ ಆ ಕಡೆ ಒಂದು ಊರಿದೆ, ಆ ಊರಿಗೆ ಹೋಗೋಕ್ಕೆ ಯಾವುದೇ ಥರ ದಾರಿ ಇಲ್ಲ, ಅದಕ್ಕೋಸ್ಕರ ಈ ಸೇತುವೆ ಮಾಡ್ಯಾರ. ಈ ಸೇತುವೆ ಮೇಲೆ ಹತ್ತು ಜನ ಅಷ್ಟೇ ಓಡಾಡ್ಬೋದಂತೆ, ಅದಕ್ಕಿಂತ ಹೆಚ್ಚಿನ ಜನ ಓಡಾಡೋದು ಅಪಾಯ ಅಂತ ಹಾಕಿದ್ದಾರೆ. ಈ ಸೇತುವೆ ಮೇಲೆ ಎಲ್ಲ ಗಾಡಿ ಎಲ್ಲ ಅಡ್ಡಾಡತ್ತವು ನೋಡ್ರಿ. ನೋಡ್ಕೋರಿ ಇದನ್ನ, ಅವಾಗಲೇ ಬಂದ್ವಲ್ಲ ಅದ ನೋಡ್ರಿ ಇದು ನದಿ. ಈ ನದಿ ಮೇಲ್ಗಡೆ ಸೇತುವೆ ಇದೆ ನೋಡ್ಕೊಳ್ಳಿ. ಈ ಕಡೆಯಿಂದ ಆ ಕಡೆ ಓಡಾಡ್ಬೋದು. ಹಾಯ್ ಫ್ರೆಂಡ್ಸ್, ನಮಗೆ ಎಲ್ಲಿ ಹೋಗೋ ಪ್ಲ್ಯಾನ್ ಇದ್ದಿಲ್ಲ ಇವತ್ತು. ಯಾಕಂದರೆ ನಮ್ಮ ಫ್ರೆಂಡ್ ಬಂದಿದ್ದ, ಅವನು ಬಂದಿದ್ದಕ್ಕೆ ಅವ ಎಲ್ಲರೂ ಹೋಗೋಣ ಎಲ್ಲರೂ ಹೋಗೋಣ ಅನ್ನೋದಕ್ಕೆ ಸಿರ್ಸಿ ಕಡೆ ಗಾಡಿ ಹೊಡೆದದ್ದು. ಸಿರ್ಸಿಗೆ ಬಂದಮೇಲೆ ಮಾರಿಕಾಂಬ ಗುಡಿಗೆ ಹೋಗಲಿಲ್ಲ, ಯಾಕೋ ಲೇಟ್ ಆಗ್ತಾಯಿತ್ತು. ಬಂದಿದ್ದೇ ನಾವು ನಾಲ್ಕು ಗಂಟೆ ಆಗಿತ್ತು ಬಂದಾಗ, ಹಾಗಾಗಿ ಎಲ್ಲಿ ಹೋಗೋದಾಗಲಿಲ್ಲ. ಸಹಸ್ರಲಿಂಗವನ್ನು ನೋಡ್ಕೊಂಡು ಆ ಸೇತುವೆ ಮೇಲೆ ಆ ಸೇತುವೆಯನ್ನು ನೋಡ್ಕೊಂಡು ಬಂದಿದ್ದೀವಿ. ನೋಡಿ, ಅವನೇ ನಮ್ಮ ಫ್ರೆಂಡ್ಸ್ ಇಲ್ಲಿದ್ದಾನೆ. ಹಾಯ್ ಮಳ್ಳಿ. ಫ್ರೆಂಡ್ಸ್, ಇವತ್ತಾಗಿತ್ತು ಈ ವಿಡಿಯೋ. ಸಹಸ್ರಲಿಂಗಕ್ಕೆ ಬನ್ನಿ, ಆದರೆ ಅಲ್ಲಿ ಕಾಲೆಲ್ಲ ಜಾರ್ತವು, ನಿಧಾನಕ್ಕೆ ನೋಡ್ಕೊಂಡು ಓಡಾಡಿ. ಆ್ಯಂಡ್ ನಾವಿವಾಗ ಊರಿಗೆ ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Okay friends, bye.